ಹಲೋ ಗೈಸ್, ನಮ್ಮದು ನಾಲ್ಕೈದು ಜಾನುವಾರುಗಳಿವೆ.
ಆಯ್ತು, ಆಮೇಲೆ?
ದಿನನಿತ್ಯ ನಮಗಿದೆ ಪಾರ್ಟ್ ಟೈಮ್ ಜಾಬು, ಬೆಳಿಗ್ಗೆ ಮತ್ತು ಸಂಜೆ. ಅದೇ ಥರ ಇವತ್ತು ಕೂಡ ಹಾಲು ಕರೆದ್ಬಿಟ್ಟು ಡೈರಿ ಹಾಕೋಣ ಅಂತೇಳಿ ಹಾಲನ್ನ ಕರೆದ್ಬಿಟ್ಟು ಜಾನುವಾರುಗಳನ್ನ ಗದ್ದೆ ಹೊಡೆಬರೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅಲ್ಲಿ ಕರೆಂಟ್ ಬರೋ ಹೊತ್ತಾಗ್ಬಿಟ್ಟಿತ್ತು. ನೋಡ್ತೀನಿ, ಕರೆಂಟ್ ಬಂದೇ ಬಿಟ್ಟಿದೆ. ಇವತ್ತು ತುಂಬ ಚಳಿ ಇದ್ದಿದ್ದಕ್ಕೂ ಮೈ ನೆಂದಿದ್ದಕ್ಕೂ ಒಳ್ಳೆ ಕಾಂಬಿನೇಷನ್ನು. ತೋಟದಿಂದ ಬಂದುಬಿಟ್ಟು ಡೈರಿ ಹೋಗೋಣ ಅಂತ ಹೊರಟೆ. ಅಷ್ಟೊತ್ತಿಗೆ 8 ಗಂಟೆ ಆಗ್ಬಿಟ್ಟಿತ್ತು. ಡೈರಿಲೇನೋ ಬೈತಾರೆ ಏನೋ ಗೊತ್ತಿಲ್ಲ.
ಅದ್ರಲ್ಲಿ ತಪ್ಪೇನಿದೆ?
ಡೈರಿ ಹೊರಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಸೇಸಜ್ಜ ಯಾಕೋ ಗಾಡಿ ಅಡ್ಡಾಕ್ಬಿಡೋದ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಜ್ಜ ಅಂತ ಕೇಳಿದೆ, ಏನೋ ಖಾಲಿ ಗಾಯ ಮಾಡ್ಕೊಬಿಟ್ಟಿದ್ರು, ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಬರೋಣ ಅಂದರು. ಆಯಿತು ಅಂತ ಹೇಳಿ ಹಾಲು ಹಾಕ್ಬಿಟ್ಟು ಹೋಗೋಣ ಅಂತೇಳಿ ಹಾಲು ಹಾಕಕ್ಕಂತ ಬಂದ್ವಿ ಡೈರಿಗೆ. ಡೈರಿಗೆ ಬಂದೆ, ನಾಲ್ಕೈದು ಜನ ಇದ್ದರು ಹಾಲು ಹಾಕೋರು. ರಿಕ್ವೆಸ್ಟ್ ಮಾಡ್ಕೊಂಡೆ, ನನ್ನ ಮುಂದೆ ಬಿಟ್ಟರು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹಾಲು ಹಾಕ್ಬಿಟ್ಟು ನಮ್ಮ ಡಾಕ್ಟ್ರ್ ಮನೆಗೆ ಹೋದ್ವಿ. ನಮ್ಮ ಸಂಜೀವ್ ಡಾಕ್ಟ್ರ್ ಬಗ್ಗೆ ಅಂತೂ ಮಾತಾಡೋಂಗೆ ಇಲ್ಲ ಬಿಡಿ. ನಮ್ಮ ಇಡೀ ಕಲ್ಕೊಪ್ಪಕ್ಕೆ ಒಂದು ಕಣ್ಣಿದ್ದಂಗೆ ಅವರು. ಎಷ್ಟೊತ್ತಿಗೆ ಹೋದರೂ ಆಗಲ್ಲ ಅಂತ ಹೇಳಲ್ಲ, ಎಲ್ಲ ಟ್ರೀಟ್ಮೆಂಟ್ ಮಾಡಿ ಕಳಿಸ್ತಾರೆ. ಅದರಲ್ಲೂ ಆಯುರ್ವೇದಿಕ್ ಔಷಧಿ ಕೊಡೋದ್ರಲ್ಲಿ ಒಳ್ಳೆ ಪರಿಣಿತಿ ಹೊಂದಿದ್ದಾರೆ. ಆಮೇಲೆ ಇವ್ರ ಬಗ್ಗೆ ಹೇಳೋದಾದರೆ,
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ ಇವರ ನೆರಳೇ ಬಡ.
ನಾನೊಂದಿನ ಹುಷಾರಿಲ್ಲ ಅಂತೇಳಿ ಡಾಕ್ಟ್ರ್ ಮನೆಗೆ ಬಂದಿದ್ದೆ. ಡಾಕ್ಟ್ರು ಒಳ್ಳೆ ಖುಷಿ ಮೂಡಲ್ಲಿದ್ದರು ಅನ್ಸುತ್ತೆ ಅವತ್ತು. ಅದು ಇದು ಮಾತಾಡ್ತಾ ಅವರ ಸ್ಟಡಿ ವಿಷಯಕ್ಕೆ ಕೆದಕ್ತಾ ಹೋದೆ. ಅವಾಗ ಅವರು ಅಂದರು, ನಾನು ಮಾಡಿರೋ ಕೋರ್ಸ್ಗಳೆಲ್ಲ ಈಗ ಯಾವುದೂ ಇಲ್ಲವೇ ಇಲ್ಲ, ಎಲ್ಲ ತೆಗೆದುಬಿಟ್ಟಿದ್ದಾರೆ ಅಂದರು. ನಮ್ಮೂರಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆಲ್ಲ ಇವರೇ ಮೆಡಿಸಿನ್ ಕೊಡೋದು. ಅದು ಈ ಸ್ಟ್ರೋಕ್ ಅಂತ ಆಗುತ್ತಲ್ಲ, ಆವಾಗ ಇವ್ರ ಹತ್ರನೇ ಫಸ್ಟು ಮೆಡಿಸಿನ್ ಮಾಡಿಸ್ಕೊಂಡ್ರೆ ಮತ್ತೆ ಯಾವತ್ತೂ ಬರೋದಿಲ್ಲ ಅದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮೂರಲ್ಲಿ ಎಷ್ಟೋ ಜನ ಇವಾಗ ಆರಾಮಾಗಿದ್ದಾರೆ. ಹೊರಗಡೆ ರಾಜ್ಯದಿಂದೆಲ್ಲ ಬಂದು ಮೆಡಿಸಿನ್ ಮಾಡಿಸ್ಕೊ ಹೋಗ್ತಾರೆ ಇವ್ರ ಹತ್ರ. BP, sugar, ಮೂಲವ್ಯಾಧಿ ಇಂಥವಕ್ಕೆಲ್ಲ ಕ್ಲಿಯರ್ ಆಗೋವಂಥ ಮೆಡಿಸಿನ್ ಕೊಡ್ತಾರೆ. ಆಮೇಲೆ ಅಜ್ಜ ಟ್ರೀಟ್ಮೆಂಟ್ ಮಾಡ್ಕೊಂಡು ಬಂದರು. ಅಲ್ಲಿಂದ ಬರೋಷ್ಟೊತ್ತಿಗೆ ಆಗಲೇ 9 ಗಂಟೆ ಆಗಿಬಿಟ್ಟಿತ್ತು. ಟಿಫನ್ ಮಾಡಿಕೊಂಡು TV on ಮಾಡಿ 10 ನಿಮಿಷ ರೆಸ್ಟ್ ಮಾಡೋಣ ಅಂತೇಳಿ ಅಲ್ಲೇ ನಿದ್ದೆ ಬಂದುಬಿಡೋದ.
ಮನುಷ್ಯ ಇದ್ರಿ, ದನ ಇದ್ರಿ.
ಎದ್ದು ನೋಡ್ತೀನಿ, 11 ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ಐಸ್ ಬಂದವು. ನಾನು ನನ್ನ ಪಾರ್ಟ್ನರು ಸೇರ್ಕೊಂಡು ಐಸ್ ತಿಂದ್ವಿ. ಅರ್ಧ ಐಸು ಅವಳೇ ತಿಂದ್ಬಿಟ್ಲು. ಆಮೇಲೆ ಐಸ್ ತಿಂದು ಸಾಕು ಅಂತೇಳಿ ಮತ್ತೆ ಮನೆ ಕಡೆ ಹೋಗೋಣ ಅಂತೇಳಿ ಮನೆ ಕಡೆ ಹೊರಟ್ವಿ. ಸ್ವಲ್ಪ ಏರ್ ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ಗೇರ್ ಹಾಕಿದ್ದೀನಿ. ಭಾಳ ಬಾಯಾರಿಕೆ ಆಗಿತ್ತು ಅನಿಸುತ್ತೆ, ಭಾಳ ನೀರು ಕುಡಿತಿದ್ದಾರೆ. ಅದರಲ್ಲೂ ಈ ಮೇಡಮರಿಗೆ ವೀಡಿಯೋ ಮಾಡಿದ್ರೆ ನಾಚಿಕೆ ಜಾಸ್ತಿ ಅಂತೆ. ನೀನು ವೀಡಿಯೋ ಮಾಡ್ತಾಯಿದ್ರೆ ನೀರೇ ಕುಡಿಯಲ್ಲ ಅಂತ ಹೇಳ್ತೈತಿ. ಕೊಟ್ಟಿಗೆಗೆ ಬಂದ್ವಿ. ಕೊಟ್ಟಿಗೆಯಲ್ಲಿ ಸಣ್ಣ ಗುಂಡ ಇದ್ದ. ಗುಂಡನ ಸುಮಾರು ಹೊತ್ತು ಮಾತಾಡಿಸ್ದೆ, ತುಂಬ ಚೆನ್ನಾಗಿ ಮಾತಾಡ್ದ. ಹಸಿವಾಗಿದೆಯಾ ಅಂತ ಕೇಳಿದೆ. ಹಸಿವಾಗಿಲ್ಲ, ನೀನು ಬಂದಿಲ್ಲ ಅಷ್ಟೇ ಸಾಕು ಅಂತೇಳಿ ನಕ್ಬಿಟ್ಟ.
ನೀನಾಡದ ಮಾತು ನನ್ನಲಿದೆ, ನನ್ನಯ ಮೌನ ನಿನ್ನಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ?
ಆಯಿತು ಅಂತೇಳಿ ನಾನು ಊಟ ಮಾಡೋಕ್ಕಂತ ಬಂದೆ. ಊಟ ಮಾಡಿಬಿಟ್ಟು ಮಧ್ಯಾಹ್ನ ಮೇಲೆ ಫುಲ್ ರೆಸ್ಟ್ ಮಾಡಿದೆ. ಸಂಜೆ ಆದಮೇಲೆ ಮತ್ತೆ ಪಾರ್ಟ್ ಟೈಮ್ ಜಾಬ್ ಶುರು ಮಾಡಿದೆ. ಹಾಲು ಹಾಕೋಕ್ಕೆ ಅಂತ ರಥ ತಗೊಂಡು ಡೈರಿಗೆ ಬಂದೆ. ಹಾಲು ಹಾಕ್ಬಿಟ್ಟು 5 ನಿಮಿಷ ಎಲ್ಲರ ಹತ್ರ ಮಾತಾಡಿ ಹಾಗೆ ಮನೆಗೆ ಬಂದುಬಿಟ್ಟೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.